ಹತ್ತು ನಿಮಿಷ, ಟೆನ್ ಮಿನಿಟ್ಸ್, ಜಾಸ್ತಿ ಮಾತ್ರ ನನಗೆ ಹೇಳ್ಬಿಡ್ತೀನಿ ನಾನು.
ಮಾನ್ಯ ಸಭಾಪತಿಗಳೇ, ರಾಜ್ಯಪಾಲರ ಭಾಷಣದ ಮೇಲೆ ವಂದನಾ ನುಡಿಗಳನ್ನು ಆಡಲು ಅವಕಾಶ ನೀಡಿರುವುದಕ್ಕೆ ಧನ್ಯವಾದಗಳು. ಕುವೆಂಪುರವರ ಆಶಯದಂತೆ ಕರ್ನಾಟಕ ರಾಜ್ಯವು ಸರ್ವ ಜನಾಂಗದ ಶಾಂತಿಯ ತೋಟವಾಗಿರಲು ಶ್ರಮಿಸುತ್ತಿರುವ ಕರ್ನಾಟಕವನ್ನು ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಶ್ರಮಿಸುತ್ತಿರುವ ಮಾನ್ಯ ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ ಹಾಗೂ ರಾಜ್ಯದ ಎಲ್ಲ ಸಚಿವರು ಕೂಡ ನಾನು ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಬಾರಿ ರಾಜ್ಯಪಾಲರ ಭಾಷಣದಲ್ಲಿ ವಿಶೇಷವಾಗಿ ಪ್ರಸ್ತಾವ ಮಾಡಿರುವ ವಿಷಯವೇನೆಂದರೆ ಸಾರ್ ಸಾಮಾಜಿಕ ಕ್ರಾಂತಿಯ ಹರಿಕಾರ ಮತ್ತು ಮನುಷ್ಯತ್ವದ ಅರಿವನ್ನು ಬ ಜಗತ್ತಿಗೆ ಮೂಡಿಸಿದ ವಿಶ್ವಗುರು ಬಸವಣ್ಣನವರ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿರುವುದು ನಮ್ಮೆಲ್ಲರ ಕನ್ನಡಿಗರ ಅಭಿಮಾನಕ್ಕೆ ಸೇರಿರ್ತಕ್ಕಂಥ ಅಭಿಮಾನದ ಮಾತುಗಳನ್ನು ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ತುಳಿತಕ್ಕೆ ಒಳಗಾಗಿರ್ತಕ್ಕಂತಹ ಮತ್ತು ಜಾತಿ ವ್ಯವಸ್ಥೆಯಿಂದ ಕುಂದೋಗಿರ್ತಕ್ಕಂಥ ಸಮಾಜಕ್ಕೆ ಸಮಾಧಾನ ಹೇಳುವ ರೀತಿಯಲ್ಲಿ ಮನುಷ್ಯತ್ವವನ್ನು ಪ್ರತಿಪಾದನೆ ಮಾಡಿದಂತಹ ಮಹಾನ್ ಚೇತನ ಹಾಗೂ ಅನುಭವ ಮಂಟಪವನ್ನು ವಿಶ್ವಕ್ಕೆ ಪರಿಚಯ ಮಾಡಿಕೊಟ್ಟು ವಿಶ್ವಕ್ಕೆ ಮನುಷ್ಯತ್ವವನ್ನು ಪ್ರತಿಪಾದನೆ ಮಾಡಿದಂತಹ ಆ ಮಹಾನ್ ಚೇತನವನ್ನು ಇವತ್ತು ಕರ್ನಾಟಕದ ಸಾಂಸ್ಕೃತಿಕ ನಾಯಕನೆಂದು ಘೋಷಣೆ ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಕ್ಯಾಬಿನೆಟ್ಗೆ ನನ್ನ ತುಂಬ ಹೃದಯ ಚಿರುಣಿಯ ಮಾತುಗಳನ್ನು, ಹೆಮ್ಮೆಯ ಮಾತುಗಳನ್ನು, ಅಭಿನಂದನೆಗಳು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ದಯವಿಟ್ಟು ನಾನು ಮಾತಾಡೋಕೆ ಸೆಂಟ್ರಲ್ ಬಂದರೆ ನಾನು ಕುತ್ಕೊಳ್ಳೋದಿಲ್ಲ, ಒಂದು ಗಂಟೆ ಮಾತಾಡಬೇಕಾಗ್ತದೆ.
ನಡು ನಡು ಮಾತಾಡಬೇಡಿ, ಸುಮ್ ಕೊಡಪ್ಪ ರವಿ,
ಮಾನ್ಯ ರವಿಗಳೇ, ಸುಮ್ಮನೆ ಇರಬೇಕಾಗ್ತದೆ. ಗಂಭೀರವಾಗಿ ಚರ್ಚೆ ನಡೀತಾ ಸಭಾದಲ್ಲಿ ಗಂಭೀರವಾಗಿರ್ಬೇಕಂತ ಮನವಿಯನ್ನು ಮಾಡ್ತಾ ಇದ್ದೇನೆ. ಕಳೆದ ಒಂಬತ್ತು ತಿಂಗಳ ಹಿಂದೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ತಾ ಇದ್ದ ವಿಚಾರ, ನಾನು ಮಾತಾಡೋ ನನ್ನ ಸಮಯ ತಗೊಳ್ಳಿಕ್ಕೆ ನಿಮ್ಗೆ ಯಾವುದು ಕೂಡ ಹಕ್ಕಿಲ್ಲ ನಾನು ಮಾತನ್ನು ಹೇಳ್ತಾ ಇದ್ದೀನಿ.
ಸುಮ್ ಕೊಡಂಗಿಲ್ಲ,
ನಾನು ತಪ್ಪು ಮಾತಾಡಿದ್ರೆ ಕರೆಕ್ಟ್ ಮಾಡ್ಲಿಕ್ಕೆ ಆಮೇಲೆ ಮಾತಾಡಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಈ ಕಡೆ ಮಾತಾಡಿ.
ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ಒಂಬತ್ತು ತಿಂಗಳಿಂದ ಆಡಳಿತಕ್ಕೆ ಬಂದ ಸರ್ಕಾರ ಈ ರಾಜ್ಯದಲ್ಲಿರ್ತಕ್ಕಂತಹ ತುಳಿತಕ್ಕೆ ಒಳಗಾಗಿರ್ತಕ್ಕಂತಹ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಬಡವರು ಮತ್ತು ಶೋಷಿತ ವರ್ಗದ ಪರವಾಗಿರ್ತಕ್ಕಂತಹ ಚುನಾವಣೆಗೆ ಮುಂಚೆ ಕೊಟ್ಟಂತಹ ಪ್ರಣಾಳಿಕೆಗಳು ಕೊಟ್ಟ ಆಶ್ವಾಸನೆ ಈಡೇರಿಸಲಿಕ್ಕೋಸ್ಕರ ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟು ಅದನ್ನು ಅನುಷ್ಠಾನಗೊಳಿಸಿರ್ತಕ್ಕ ಕೀರ್ತಿ ಕನ್ನಡಿಗರ ಸರ್ಕಾರ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೇನೆ. ಈ ಒಂದು ಸಾಧನೆ ಅಂತಕ್ಕಂಥದ್ದು ಕೊಟ್ಟಿರ್ತಕ್ಕಂತಹ ಎಲ್ಲ ಈ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇದನ್ನು ಕೂಡ ಅನುಷ್ಠಾನಗೊಳಿಸಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇದು ಒಂದು ವಿಶ್ವದ ದಾಖಲೆ ಆಗಿರ್ತಕ್ಕಂಥ ವಿಚಾರವನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಹಾಗಾಗಿ ಕನ್ನಡಿಗರಿಗೆ ಹೆಮ್ಮೆ ಆಗಿರ್ತಕ್ಕಂಥ ಸರ್ಕಾರ ಕೊಟ್ಟಿರ್ತಕ್ಕಂತಹ ಈ ಕಾರ್ಯಕ್ರಮಗಳಲ್ಲಿ ಸರಿಸುಮಾರು ಒಂದು ಪಾಯಿಂಟ್ ಎರಡು ಕೋಟಿ ಕುಟುಂಬಗಳು ಈ ಬೆನಿಫಿಟ್ನ ತಗೊಂಡಿರ್ತಕ್ಕಂಥದ್ದು ಖಂಡಿತವಾಗ್ಲೂ ಕೂಡ ಸಮಾಜವನ್ನು ಪರಿತ ಪರಿವರ್ತನೆ ಮಾಡ್ತಕ್ಕಂಥ ಸ್ಥಾನದಲ್ಲಿ ದಿಟ್ಟ ಹೆಜ್ಜೆಯನ್ನು ಇಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ನ ಸರ್ಕಾರನ ಮಾತು ಹೇಳ್ತಾ ಇದ್ದೇನೆ. ಈ ಒಂದು ಪಾಯಿಂಟ್ ಎರಡು ಕುಟುಂಬಗಳು ಯಾರು ಈ ಬೆನಿಫಿಟ್ನ ತಗೊಳ್ತಾ ಇದ್ದೇವೋ ಅವೆಲ್ಲ ಕುಟುಂಬಗಳು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಳೆದ ಎರಡ್ ಸಾವಿರದ ಹದಿನಾಲ್ಕರಿಂದ ಹತ್ತು ಹಿಂದಿನವರೆಗೂ ನಡೀತಾ ಇರತಕ್ಕಂತಹ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದ ಮತ್ತು ರಾಜ್ಯದಲ್ಲಿದ್ದಂತಹ ಬಿಜೆಪಿ ಸರ್ಕಾರ ಸಂದರ್ಭದಲ್ಲಿರ್ತಕ್ಕಂತಹ ಯಾವ ರೀತಿಯಲ್ಲಿ ತುಳಿತಕ್ಕೊಳಪಟ್ಟಿದ್ದರೋ ಅವರಿಗೆ ಸಮಾಧಾನ ಇರೋ ರೀತಿಯಲ್ಲಿ ಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮಗಳನ್ನು ಮಾತನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಪ್ರಗತಿಪರವಾಗಿರ್ತಕ್ಕಂಥ, ವೈಜ್ಞಾನಿಕವಾಗಿರ್ತಕ್ಕಂಥ, ವೈಚಾರಿಕದಿಂದ ಕೂಡಿರ್ತಕ್ಕಂತಹ ರಾಜ್ಯದಲ್ಲಿ ಸರಿಸುಮಾರು ಐದು ಕೋಟಿಗಿಂತಲೂ ಹೆಚ್ಚು ಜನ ಈ ಕಾರ್ಯಕ್ರಮದ ಬೆನಿಫಿಟ್ನ ಪಡ್ಕೊಂಡಿರ್ತಕ್ಕಂಥ ಕೂಡ ಒಂದು ಸಮಾಧಾನಕರ ಸಂಗತಿಯನ್ನು ಮಾತನ್ನು ಹೇಳ್ತಾ ಇದ್ದೀನಿ. ಇಂತಹ ಐದು ಗ್ಯಾರಂಟಿಗಳಿಂದ ರಾಜ್ಯದಲ್ಲಿ ಭೀಕರ ಪರಿಕಾಲ ಬರಗಾಲ ಇದ್ದರೂ ಸಹ ಕಳೆದ ವರ್ಷಕ್ಕಿಂತ ಈ ವರ್ಷ ಆತ್ಮಹತ್ಯೆಗಳು ಕಡಿಮೆ ಆಗಿರುವುದು ಗಮನಿಸಬೇಕಾದಂಥ ವಿಷಯವಾಗಿರುತ್ತದೆ. ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಬಾರದು ಎಂಬ ನಂಬಿಕೆಯಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಜನಪರ ಕಾರ್ಯಕ್ರಮಗಳನ್ನು ದೇಶದಲ್ಲಿ ಮಾದರಿಯಾದ ರೀತಿಯಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಕನ್ನಡಿಗರ ಹೆಮ್ಮೆ ಅನಿಸುತ್ತದೆ ಸಭಾಪತಿಗಳೇ. ಹಾಗಾಗಿ ಐದು ಕಾರ್ಯಕ್ರಮಗಳ ವಿಚಾರಗಳು ಮಾತಾಡಬೇಕಾದ್ರೆ ಶಕ್ತಿ ಯೋಜನೆ ಅಂತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ರಲ್ಲಿ ಸುಮಾರು ಸರಿಸುಮಾರು ಮೂರು ಪಾಯಿಂಟ್ ಐದು ಕೋಟಿ ಮಹಿಳೆಯರು ಇದರ ಫಲಾನುಭವಿಗಳಾಗಿರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ ಸಭಾಪತಿಗಳೇ. ಹಾಗೆಯೇ ಆ ಮೂರು ಪಾಯಿಂಟ್ ಐದು ಕೋಟಿ ಮಹಿಳೆಯರ ಜೊತೆಗೆ ನಿಮಗೆ ಹೇಳಬೇಕು ಅಂದ್ರೆ ಆ ಮಹಿಳೆಯರು ಮಾಡಿರ್ತಕ್ಕಂಥ ಟ್ರಿಪ್ಸ್ ಎಷ್ಟು ಅಂದ್ರೆ ಅವ್ರು ಯೂಸ್ ಮಾಡಿರ್ತಕ್ಕಂಥ ಟ್ರಿಪ್ಸ್ ಅಂದ್ರೆ ನೂರ ಐವತ್ತು ನೂರ ಐವತ್ತು ಕೋಟಿಯಷ್ಟು ಟ್ರಿಪ್ಗಳನ್ನು ಉಪಯೋಗಿಸಿಕೊಂಡು ಆ ಬೆನಿಫಿಟ್ ಪಡ್ಕೊಂಡಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ.
ಜಮೀರ್ ಅಹಮದ್ ಜಮೀರ್.
ಅನ್ನಭಾಗ್ಯ ಅಂತ ಯೋಜನೆ ಕೊಟ್ಟಿದ್ದ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಜುಲೈ ಇಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ಅಂತ್ಯವರೆಗೆ ಐದು ಕೆ ಜಿ ಅಕ್ಕಿಯ ಜೊತೆಗೆ ಐದು ಕೆ ಜಿ ಅಕ್ಕಿಯ ಬದಲಾಗಿ ನೂರ ಎಪ್ಪತ್ತು ರೂಪಾಯಿಗಳನ್ನು ಮೂವತ್ನಾಲ್ಕು ರೂಪಾಯಿ ಒಂದು ಕೆ ಜಿ ಆಗಿ ನೂರ ಎಪ್ಪತ್ತು ರೂಪಾಯಿಗಳನ್ನು ಒಬ್ಬ ವ್ಯಕ್ತಿಗೆ ಕೊಡ್ತಾ ಇರ್ತಕ್ಕಂಥ ಸರ್ಕಾರ ನಾಲ್ಕು ಸಾವಿರದ ಐನೂರ ತೊಂಬತ್ತೈದು ಕೋಟಿ ರೂಪಾಯಿಗಳನ್ನು ಈಗಾಗಲೇ ಖರ್ಚು ಮಾಡಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿಯನ್ನು ವಿಚಾರಣೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಪಾಯಿಂಟ್ ಆರು ಸೊನ್ನೆ ಒಂದು ಪಾಯಿಂಟ್ ಆರು ಸೊನ್ನೆ ಕೋಟಿ ಕುಟುಂಬಗಳು ಮಿನಿಮಮ್ ಇನ್ನೂರು ಇನ್ನೂರು ಯೂನಿಟ್ಗಳಷ್ಟು ಕರೆಂಟನ್ನು ಉಚಿತವಾಗಿ ಪಡ್ಕೊಳ್ತಕ್ಕಂಥ ಯೋಜನೆ ಕೊಟ್ಟಿರ್ತಕ್ಕಂಥ, ಎಲ್ಲರ ಮನೆಯನ್ನು ಬೆಳಗ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು, ಅನುಷ್ಠಾನಗೊಳಿಸಿರ್ತಕ್ಕಂಥದ್ದು ಇದೇ ಕಾಂಗ್ರೆಸ್ ಸರ್ಕಾರ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ. ಅದರ ಜೊತೆ ಗೃಹಲಕ್ಷ್ಮಿ ಅಂತಕ್ಕಂಥ ಯೋಜನೆ ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾವು ಅಧಿಕಾರವನ್ನು ಬಿಟ್ಕೊಂಡ ಕೊಟ್ಟ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಗ್ಯಾಸಿನ ಬೆಲೆ ನಾನೂರು ರೂಪಾಯಿ ದಾಟಿರಲಿಲ್ಲ, ಡೀಸೆಲ್ ಬೆಲೆ ಅರವತ್ತು ರೂಪಾಯಿ ದಾಟಿರಲಿಲ್ಲ, ನಲವತ್ತು ರೂಪಾಯಿ ಐವತ್ತು ರೂಪಾಯಿ ದಾಟಿರಲಿಲ್ಲ. ಆ ಸಂದರ್ಭದಲ್ಲಿ ಇದ್ದಂತಹ ಜನಕ್ಕೆ ಇವರು ಅಧಿಕಾರಕ್ಕೆ ಬಂದ ನಂತರ ಆ ಗ್ಯಾಸಿನ ಬೆಲೆ ಇರ್ಬೋದು ಮತ್ತು ಜೀವನ ನಡೆಸ್ತಕ್ಕಂಥ ಬೆಲೆ ಏರಿಕೆ ವಿಚಾರಗಳಿರ್ಬೋದು, ಎಲ್ಲದರಲ್ಲೂ ಸಂಕಷ್ಟಕ್ಕೆ ಒಳಗಾದ ಮಹಿಳೆಗೆ ಸಾಂತ್ವನ ಹೇಳಕ್ಕೋಸ್ಕರ, ಅವಳಿಗೆ ಸಹಾಯ ಹಸ್ತ ನೀಡಲಿಕ್ಕೋಸ್ಕರ ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ಟು ಸುಮಾರು ಒಂದು ಪಾಯಿಂಟ್ ಹದಿನೇಳು ಕೋಟಿ ಮಹಿಳೆಯರಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಎರಡು ಎರಡು ಸಾವಿರ ರೂಪಾಯಿಗಳನ್ನು ಕೊಟ್ ಕೊಡ್ತಕ್ಕಂತಹ ಸಹಾಯಧನವನ್ನು ಕೊಟ್ಟಿರ್ತಕ್ಕಂಥದ್ದನ್ನ ನಾನು ಹೆಮ್ಮೆಯಿಂದ ಸದನದ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೀನಿ ಸಭಾಪತಿಗಳೇ. ಅದೇ ರೀತಿ ಯುವಕರಿಗೆ ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ ಮೂರು ಸಾವಿರ, ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ ಒಂದೂವರೆ ಸಾವಿರ ಕೊಡ್ತಕ್ಕಂಥದ್ದು. ಈ ಎಲ್ಲ ಯೋಜನೆಗಳನ್ನು ನೋಡಿದಾಗ ಸಮಾಜವನ್ನು ಪರಿವರ್ತನೆಗೊಳ್ಳಿ ಸ್ವಾವಲಂಬಿನ ಜೀವನವನ್ನು ಕಟ್ಕೊಳ್ಳಿಕ್ಕೋಸ್ಕರ ಯಾರು ಕ ಕಡು ಬಡವರಾಗಿದ್ದರೋ ಅವರನ್ನ ಮಧ್ಯಮ ವರ್ಗಕ್ಕೆ ಏರಿಸ್ಲಿಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವಿಚಾರದಲ್ಲಿ ಅವರು ಕನ್ನಡಿಗರಾಗಿ ಸ್ವಾಭಿಮಾನ ಬದುಕನ್ನು ಕಟ್ಕೊಳ್ಳಿಕ್ಕೋಸ್ಕರ ಈ ಐದು ಗ್ಯಾರಂಟಿಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸಭಾಪತಿಗಳೇ. ಯಾವುದೇ ಕಾರಣಕ್ಕೂ ಕೂಡ ಇದು ಚುನಾವಣಾ ಪ್ರೇರಿತವಾಗಿರ್ತಕ್ಕಂಥ ಗ್ಯಾರಂಟಿಗಳಾಗಲಿಲ್ಲ. ಇದು ಮನುಷ್ಯತ್ವವನ್ನು ಕಟ್ತಕ್ಕಂಥ, ಮನುಷ್ಯರಿಗೆ ಕೊಡ್ತಕ್ಕಂತಹ ಸ್ವಾಭಿಮಾನ ಬದುಕು ಕಟ್ಕೊಳ್ಳಿಕ್ಕೋಸ್ಕರ, ಹೆಮ್ಮೆಯ ಕನ್ನಡಿಗರ ಬದುಕಲಿಕ್ಕೋಸ್ಕರ ಕೊಟ್ಟಿರ್ತಹ ಈ ಕಾರ್ಯಕ್ರಮಗಳು ಇದು ಚುನಾವಣೆ ಗಿಮಿಕ್ಗಳಾಗಿರ್ಲಿಲ್ಲ. ಯಾಕಂದ್ರೆ ಅವ್ರು ಕೊಟ್ಟರು ಕೂಡ ಅವರು ಕ ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರು ಹದಿನೈದು ಲಕ್ಷ ರೂಪಾಯಿನ ಎಲ್ಲರಿಗೂ ಹಾಕ್ತೀನಿ ಅಂತ ಹೇಳಿದ್ರು. ಅದನ್ನ ಜುಮ್ಲಾ ಮಾಡಿ ಹೋದ್ರಲ್ಲ ಇವರು, ಆ ರೀತಿ ಮಾಡ್ಲಿಕ್ಕೆ ಹೋಗಿಲ್ಲ. ಕೊಟ್ಟ ಮಾತಿನ ನಡ್ಕೊಂಡಿರ್ತಕ್ಕಂಥ ವಚನ ಭ್ರಷ್ಟತೆ ಕೂಡಿರೋ ಇದ್ರೆ ಬಿಜೆಪಿಯವರ ಹೊರತು ಕಾಂಗ್ರೆಸ್ ಪಕ್ಷದವರು ಕೊಟ್ಟ ಮಾತು ನಡ್ಕೊಂಡಿರ್ತಕ್ಕಂಥ ಸರ್ಕಾರ ಈ ದೇಶದಲ್ಲಿ ಇದ್ರೆ, ಎಷ್ಟೇ ವರ್ಷ ಅಧಿಕಾರಕ್ಕೆ ಬಂದ ಸಂದರ್ಭ ಕೂಡ ಕೊಟ್ಟ ಮಾತು ನಡ್ಕೊಂಡಿರೋ ಸರ್ಕಾರ ಈ ದೇಶದಲ್ಲಿ ಯಾವ್ದಿದ್ರೆ ಅದು ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತ ಅಧಿಕಾರಗಳನ್ನು ಮಾತ್ರ ಹೆಮ್ಮೆಯಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು ನೋಡಿ, ನಮ್ಮದೇ ಸರ್ಕಾರ ಅಧಿಕಾರ ಇರಬೇಕಾದ್ರೆ ಐದು ಕೆಜಿ ಅಕ್ಕಿನ ನಾವು ಕೇಂದ್ರ ಸರ್ಕಾರ ಕೊಡ್ತೀವಿ ಅಂತೀವಿ, ನಾವು ಸ್ವಾಗತ ಮಾಡ್ತೀವಿ, ನಾವು ಟೀಕೆ ಟಿಪ್ಪಣಿಗಳು ಮಾಡಲಿಲ್ಲ. ಅದು ಕೊಡ್ಲಿಕ್ಕೆ ಕಾರಣ ಯಾರು ಅಂದ್ರೆ ಸೋನಿಯಾ ಗಾಂಧಿ ನೇತೃತ್ವದಲ್ಲಿ ಅಂತಹ ಮನಮೋಹನ್ ಸಿಂಗ್ ಹಾಕಿದ ಭದ್ರ ಬುನಾದಿಯನ್ನು ಮಾತಾಡ್ತಾ ಇದ್ದೀನಿ, ಮಾತಾಡ್ತಾನೆ. ಅವತ್ತು ಅವರು ಐದು ಕೆಜಿ ಅಕ್ಕಿನ ಕೊಡಬೇಕಾದ್ರೆ ಮೂರು ರೂಪಾಯಿ ಮತ್ತು ಎರಡು ರೂಪಾಯಿ ರೇಟ್ ಇದ್ದು ಅದನ್ನ ನೀವು ಸ್ವಲ್ಪ ಬದಲಾವಣೆ ಮಾಡ್ಕೊಂಡ್ರು ಅಂದ್ರೆ ಅದೇ ಬೀಜ ಬಿತ್ತಿದವರು ನಾವು, ಬಡವರ ಪರವಾಗಿರ್ತಕ್ಕಂಥವ್ರು ನಾವು, ಕಾನೂನುಗಳು ತಂದವರು ನಾವು. ಯಾವುದೇ ಸರ್ಕಾರ ಬಂದ್ರು ಕೊಡ್ತಕ್ಕ ಕಾರ್ಯಕ್ರಮ ಆಗ್ಲೇಬೇಕಾಗಿರೋದು because of that law ಅನ್ನೋ ಮಾತನ್ನ ಹೇಳ್ತೀನಿ. ಆ ಕ್ರೆಡಿಟ್ ಹೋಗ್ಬೇಕಾಗಿರೋದು ಮನಮೋಹನ್ ಸಿಂಗ್ ಅವರಿಗೆ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಮಾತನ್ನ ಹೇಳ್ತಾ ಇದ್ದೀನಿ. ಇದು ರಾಜಕೀಯ ಮೀರಿ ಹೇಳ್ತಕ್ಕಂಥ ವಾಸ್ತವಾಂಶಗಳನ್ನ ಮಾತುಗಳನ್ನ ಹೇಳ್ತಾ ಇದ್ದೀನಿ. ಮನಮೋಹನ್ ಸಿಂಗ್ ಇದ್ದ ಸಂದರ್ಭದಲ್ಲಿ ಇದೇ ರೀತಿ ಬರಗಾಲ ಬಂದ ಸಂದರ್ಭದಲ್ಲಿ, ಆತ್ಮಹತ್ಯೆಗಳು ಹೆಚ್ಚಾದ ಸಂದರ್ಭದಲ್ಲಿ ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಮನ್ನಾ ಮಾಡಿದ ಕೀರ್ತಿ ಯಾರ ಇದ್ರೆ ಕಾಂಗ್ರೆಸ್ನ ಪ್ರಧಾನಮಂತ್ರಿ ಅಂತ ಮನಮೋಹನ್ ಸಿಂಗ್ ಅವರು ಸೇರ್ತದಿಂದ ಮಾತು ಹೇಳ್ತಾ ಇದ್ದೀನಿ. ಈ ದೇಶದಲ್ಲಿ ಆರ್ಥಿಕ ಸ್ಥಿತಿ ಕುಗ್ದಾದ ಸಂದರ್ಭದಲ್ಲಿ, ಇಡೀ ವಿಶ್ವದಲ್ಲೇ ಒಂದು ರಿಸೆಷನ್ ಇದ್ದ ಸಂದರ್ಭದಲ್ಲಿ ಅದಕ್ಕೆ ಮಾರ್ಗದರ್ಶನ ನೀಡಿ ಅದರ ಪುನಶ್ಚೇತನ ಕೊಡ್ತ ಕೆಲಸ ಯಾರಾದ್ರು ಮಾಡಿದ್ರೆ ಮನಮೋಹನ್ ಸಿಂಗ್ ಅವರ ಮಾತನ್ನು ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಗೆ ಹೇಳ್ಬೇಕು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಸಂದರ್ಭದಿಂದ ನಾವು ಕೊಟ್ಟಂತ ಆಶ್ವಾಸನೆಗಳಲ್ಲಿ ತೊಂಬತ್ತೇಳು ಪರ್ಸೆಂಟ್ ಆಶ್ವಾಸನೆಗಳನ್ನ ಈಗಲೂ ಕೂಡ ಈಡೇರಿಸಿದ್ದೀವಿ. ನಮ್ಮ ಟ್ರ್ಯಾಕ್ ರೆಕಾರ್ಡ್ ಏನು ಅಂತಂದ್ರೆ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಇರ್ತಕ್ಕಂಥ ಸರ್ಕಾರದಲ್ಲಿ ನೂರ ಅರವತ್ತೈದು ಭರವಸೆಗಳನ್ನ ಕೊಟ್ಟಿದ್ವಿ. ಅದರಲ್ಲಿ ನೂರ ಅರವತ್ತು ಭರವಸೆಗಳನ್ನು ನಾವು ಈಡೇರಿಸಿದ್ದೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದೀವಿ. ಹೆಮ್ಮೆಯಿಂದ ಹೇಳ್ತಕ್ಕಂಥ ಕೆಲಸವನ್ನು. ಅಧಿಕಾರ ಇರ್ತದೆ, ಅಧಿಕಾರ ಹೋಗ್ತದೆ. ಅಧಿಕಾರ ಇದ್ದ ಸಂದರ್ಭದಲ್ಲಿ ಬಡವರ ಪರವಾಗಿ ಯಾರು ನಿಂತರು ಅಂತ ನೋಡಿದ್ರೆ ಅದು ಕಾಂಗ್ರೆಸ್ ಮಾತ್ರವೇ ಅನ್ನೋ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಸದನದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ ಸುಳ್ಳುಗಳನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಮತ್ತು ಈಗ ಹೇಳ್ಬೇಕು ಅಂದ್ರೆ ಹತ್ತು ವರ್ಷಗಳ ಕಾಲದಿಂದ ಅಮೃತ ಕಾಲ ಅಂತ ಹೇಳ್ತಾ ಇದ್ದಾರೆ.
ಸುಳ್ಳು ಸುಳ್ಳು ಮಾತಾಡ್ಬೇಡ ರೀ.
ಅದು ಅಮೃತ ಕಾಲ ಅಲ್ಲ.
ನಾಗರಾಜ್ ನಾಗರಾಜ್ ಸುಳ್ಳು ಸುಳ್ಳು ಹೇಳಬೇಡಿ, ಸುಳ್ಳು ಅಂತ ಹೇಳಬೇಡಿ.
ಓ ಸುಳ್ಳು, ನಾವು ಸುಳ್ಳು ಹೇಳೋದಿಲ್ಲ, ಸತ್ಯಕ್ಕೆ ದೂರ ವಿಚಾರಗಳನ್ನು ಪ್ರತಿ
ಅಲ್ಲಲ್ಲ, ಸುಳ್ಳು ಸುಳ್ಳು ಅನ್ಪಾರ್ಲಿಮೆಂಟ್ ಸುಳ್ಳು ಅನ್ಬೇಡಿ.
I stand corrected ಸಭಾಪತಿಗಳೇ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು, ಈಗ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಅವರ ಅಭಿವೃದ್ಧಿಗೋಸ್ಕರ ಮೂವತ್ನಾಲ್ಕು ಸಾವಿರದ ಐನೂರ ಎಪ್ಪ ಐ ಐನೂರ ಎಂಬತ್ತು ಕೋಟಿ ರೂಪಾಯಿಗಳ ಅನುದಾನವನ್ನು ಈಗಾಗಲೇ ಬಿಡುಗಡೆ ಮಾಡಲಾಗಿದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಸಭಾಪತಿಗಳೇ. ಅದೇ ರೀತಿ ಬೆಂಗಳೂರು ನಗರದ ಅಭಿವೃದ್ಧಿಗೋಸ್ಕರ, ಬೆಂಗಳೂರಿನಲ್ಲಿದ್ದ ಟ್ರಾಫಿಕ್ ಸಮಸ್ಯೆಗಳಿಗೋಸ್ಕರ, ಬೆಂಗಳೂರಿನ ನಾಗರಿಕರ ಸಮಸ್ಯೆಗಳಿಗೋಸ್ಕರ, ಬೆಂಗಳೂರಿನಲ್ಲಿರ್ತಕ್ಕ ಒಂದು ಪಾಯಿಂಟ್ ಮೂರು ಕೋಟಿ ಜನರ ಆ ಸಮಸ್ಯೆಗಳ ಪರಿಹಾರ ಮಾಡಲಿಕ್ಕೋಸ್ಕರ ಈಗ ನಾಳೆ ಬರ್ತಕ್ಕಂಥ ಬಜೆಟ್ ಅಲ್ಲಿ ಹೊಸ ಹೊಸ ಯೋಜನೆಯನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೀವಿ. ಪ್ರಾಮಾಣಿಕ ಪ್ರಯತ್ನ ಮಾಡ್ತಕ್ಕಂಥ ವಿಚಾರದಲ್ಲಿ ನಾವು ಬೆಂಗಳೂರಿಗೆ ಬಜೆಟ್ ಮಾಡಬೇಕು ಅಂತಂದ್ರೆ ಉಪಮುಖ್ಯಮಂತ್ರಿ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ಬಾರಿ ವಿರೋಧ ಪಕ್ಷ ನಾಯಕರುಗಳನ್ನು ಕರೆದು ಚರ್ಚೆ ಮಾಡ್ತಕ್ಕಂಥ ಪ್ರಜಾತಂತ್ರ ವ್ಯವಸ್ಥೆಯನ್ನು ಜಾರಿಗೆ ತಂದ ಕೀರ್ತಿ ಕಾಂಗ್ರೆಸ್ ಸರ್ಕಾರಕ್ಕೆ ಬರ್ತದೆ ಅಂತ ಮಾಡ್ತೀವಿ. ಅದು ಟ್ರಾಫಿಕ್ ಸಮಸ್ಯೆಗಳಿರ್ಬೋದು, ಪೊಲ್ಯೂಷನ್ ಸಮಸ್ಯೆಗಳಿರ್ಬೋದು, ಅಥವಾ ಶಿಕ್ಷಣಕ್ಕೆ ಸಂಬಂಧ ಇರ್ತಕ್ಕ ವಿಚಾರಗಳಿರ್ಬೋದು, ಅವೆಲ್ಲವನ್ನೂ ಕೂಡ ನಾವು ಸರಿಪಡಿಸೋ ಕೆಲಸವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ಇಂದಿರಾ ಕ್ಯಾಂಟೀನ್ ಅಂತ ಒಳ್ಳೆ ಕಾರ್ಯಕ್ರಮ ಕೊಟ್ಟಿದ್ವಿ. ಬೆಂಗಳೂರಿನಲ್ಲಿ ಕೇವಲ ಕನ್ನಡಿಗರು ಮಾತ್ರ ಅಲ್ಲಿ ಹೋಗೋದಿಲ್ಲ ಊಟಕ್ಕೆ, ಆ ವಲಸೆ ಬರ್ತಕ್ಕಂಥ ನಾರ್ತ್ ಇಂಡಿಯಿಂದ ಬರ್ತಕ್ಕಂಥ, ನಾರ್ತ್ ಈಸ್ಟ್ ಇಂದ ಬರ್ತಕ್ಕಂಥ ಹಲವಾರು ಕಾರ್ಮಿಕರು ಬಂದವರಿಗೆ ಅವರಿಗೆ ಅನ್ನ ಕೊಟ್ಟಂತಹ ರಾಜ್ಯ ಕರ್ನಾಟಕ ರಾಜ್ಯ. ಇಂದಿರಾ ಕ್ಯಾಂಟೀನ್ ಅಂತ ಪ್ರೋಗ್ರಾಮ್, ಅಂತ ಪ್ರೋಗ್ರಾಮ್ಗೆ ನೀವು ಎಳ್ಳು ನೀರು ಬಿಟ್ಬಿಟ್ರಲ್ಲ ಸ್ವಾಮಿ, ಬಹಳ ಬೇಜಾರಾಗ್ತದೆ ನನಗೆ. ಖಂಡಿತವಾಗ್ಲೂ ಹೇಳ್ತೀನಿ, ಮನುಷ್ಯತ್ವ ವಿರೋಧ ಇರ್ತಕ್ಕಂಥ ಜನ ಇಂದಿರಾ ಕ್ಯಾಂಟೀನ್ ವಿರೋಧ ಇರ್ಲಿಕ್ಕೆ ಸಾಧ್ಯ. ಯಾರಾದ್ರೂ ಮನುಷ್ಯತ್ವ ನಂಬುದೇ ಆದ್ರೆ, ಯಾರಾದ್ರೂ ಸ್ವಾಭಿಮಾನ ಬದುಕನ್ನ ಕಟ್ಕೊಳ್ಳೋದೇ ಆದ್ರೆ, ಮನುಷ್ಯತ್ವ ಪರ ಇರ್ತಕ್ಕಂಥವ್ರು ಯಾರು ಇಂದಿರಾ ಕ್ಯಾಂಟೀನ್ ವಿರೋಧ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಐದು ರೂಪಾಯಿಗೆ ನಾಷ್ಟ ಸಿಗ್ತಕ್ಕಂಥ, ಹತ್ತು ರೂಪಾಯಿಗೆ ಊಟ ಸಿಗ್ತಕ್ಕಂಥದ್ದು, ಅದಕ್ಕೆ ನೀವು ಇಂದಿರಾ ಹೆಸರಿತ್ತಕ್ಕೋಸ್ಕರ ನೀವು ಹೊಟ್ಟೆವರಿಗೆ ಪಡ್ಕೊಂಡ್ರಲ್ಲ. ನಿಮ್ಮ ಮನವಿ ಮಾಡ್ತೇನೆ, ಒಂದು ಒಂದು ಐದು ನಿಮಿಷ ಕೇಳ್ತಾ ಇದ್ದೀನಿ.
ಮೂರು ಮೂರು ನಿಮಿಷ
ಹಾಗಾಗಿ ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು ನಾನೇನಂತಂದ್ರೆ, ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ದೇಶದಲ್ಲಿರ್ತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ನಾನು ಬೆಳಕಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಕೇಂದ್ರ ಸರ್ಕಾರದಲ್ಲಿ ನಮಗೆ ಬರಬೇಕಾಗಿರ್ತ ಕರ್ನಾಟಕ ಯಾವತ್ತೂ ಕೂಡ ಉತ್ತರ ಭಾರತ ವಿರೋಧ ಇಲ್ಲ. ನಾವಿದ್ದಾಗ್ಲೇ ಆ ಉತ್ತರ ಭಾರತದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿರ್ತಕ್ಕಂಥದ್ದು ಕೂಡ ಕಾಂಗ್ರೆಸ್ ಸರ್ಕಾರವೇ. ನಾವೆಂದೂ ಕೂಡ ದೇಶ ಹೊಡಿತಕ್ಕಂಥ ಮಾತನ್ನ ಯಾವ ಕಾಂಗ್ರೆಸ್ ಮಾಡಲಿಕ್ಕಿಲ್ಲ. ಯಾಕಂದ್ರೆ ಎಲ್ಲ ಕಾಂಗ್ರೆಸ್ಗಳು ಅಪ್ಪಟ ದೇಶಾಭಿಮಾನಿಗಳನ್ನ ಮಾತನ್ನ ಹೇಳಿ ಹೇಳ್ತಾ ಇದ್ದೇನೆ. ನಾವು ನಿಮ್ಗೆ ಹೇಳ್ತಾ ಇರ್ತಕ್ಕಂಥ ನಮಗೆ ಬರಬೇಕಾಗಿರ್ತದೆ ಒಂದು ಲಕ್ಷದ ಎಂಬತ್ತೇಳು ಸಾವಿರದ ಎಂಟುನೂರ ಅರವತ್ತೇಳು ಕೋಟಿ ರೂಪಾಯಿಗಳ ನಮ್ಮ ಅನುದಾನ ನಮ್ಗೆ ಕೊಡಿ ಅಂತಕ್ಕಂಥ ಆಗ್ರಹವನ್ನು ಮಾಡಿದಾಗ, ನೀವು ಬಂದು ನಮ್ಮ ಜೊತೆಲಿ ಸೇರಿ ಅಂತ ಹೇಳಿದಾಗ ನೀವು ರಾಜಕೀಯ ಮಾಡಿದ್ರಿ. ನಾವು ಡೆಲ್ಲಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ, ನಿಮ್ಮಲ್ಲಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಮತ್ತು ಫೈನಾನ್ಸ್ ಮಿನಿಸ್ಟರ್ ಕಣ್ ತೆರೆಸಲಿಕ್ಕೆ ಹೋರಾಟ ಮಾಡಿದಾಗ ನೀವು ನಮ್ಮ ವಿರುದ್ಧ ಇಲ್ಲಿ ಹೋರಾಟ ಮಾಡ್ತೀರಲ್ರಿ. ನೀವು ಇಲ್ಲಿ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ನ ವಿರೋಧವಾಗಲ್ಲ, ನೀವು ಹೋರಾಟ ಮಾಡೋ ಕರ್ನಾಟಕದ ಅಭಿವೃದ್ಧಿಯ ವಿರುದ್ಧವಾಗಿ ಮಾತು ಹೇಳ್ತಾ ಇದ್ದೀನಿ. ನಿಮ್ಗೆ ನಾಚಿಕೆ ಆಗ್ಬೇಕನ್ನೋ ಮಾತನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದೀನಿ, ಮಾತನ್ನು ಹೇಳ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ದೇಶದಲ್ಲಿ
ಎಲ್ಲ ಹೇಳ್ಬೇಡ್ರಿ, ಯಾಕೆ ಹೇಳ್ತೀರಿ ನಾಚಿಕೆ ಗೀಚಿಗೆ?
ಸರ್ ಸಭಾಪತಿಗಳು ಏನ್ ಹೇಳಿದ್ರು ನಾವು ಕೇಳ್ತೀವಿ, ಆಯ್ತು.
ಪೊಲೈಟಾಗಿ ಮಾತಾಡಿ. ನಾಚಿಕೆ ಗೀಚಿಗೆ ಯಾಕೆ ಪೊಲೈಟಾಗಿ ಮಾತಾಡಿ.
ಹಾಗಾಗಿ ನಾನು ಹೇಳ್ತಕ್ಕ ಸಂದರ್ಭದಲ್ಲಿ ನಾವು ದೇಶದಲ್ಲಿ we are number two in paying the taxes to the government of India.
ನಾವು when you receiving it we are number ten ಅಂತ ಮತ್ತೆ ಹೇಳ್ತೀವಿ. ಬೇರೆಯವ್ರಿಗೆ ಕೊಡಬೇಡಿ ಅಂತ ಹೇಳಲ್ಲ, ನಮ್ಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟಿದ್ದೆ ಆದ್ರೆ ನಿಮ್ಗೆ ಎಷ್ಟು ಎಷ್ಟು ಇನ್ನೂ ಹೆಚ್ಚು ಟ್ಯಾಕ್ಸ್ ಬರಲಿಕ್ಕೆ ಸಾಧ್ಯ ಆಗ್ತದೆ ಮಾತು ಹೇಳ್ತೀನಿ. ಹೆಚ್ಚು ಡಿ ಎಸ್ ಟಿಗಳನ್ನ ಇನ್ನೂ ಕಲೆಕ್ಟ್ ಮಾಡಬೇಕು ಅನ್ನೋ ನಿಮ್ ಇನ್ನೊಂದು ಹೇಳ್ಬೇಕಂದ್ರೆ ಸಭಾಪತಿಗಳೇ, ನಾವು ಗ್ಯಾರಂಟಿಗಳು ಇಂಪ್ಲಿಮೆಂಟ್ ಮಾಡಿದ್ರೆ ಅದು ದಿವಾಳಿ ಆಗ್ಬಿಡ್ತದೆ ಅಂತ ಹೇಳ್ತಾ ಇದ್ರು. ನಮ್ಮ ಗ್ಯಾರಂಟಿಗಳನ್ನ ಮಧ್ಯಪ್ರದೇಶದಲ್ಲಿ, ರಾಜಸ್ಥಾನದಲ್ಲಿ ಕಾಪಿ ಹೊಡೆದ್ರಲ್ಲ, ಏನ್ ಹೇಳ್ಬೇಕು ನಿಮ್ಗೆ? ಈ ಗ್ಯಾರಂಟಿಗಳನ್ನ ನೀವು ಅವಹೇಳನ ಮಾಡಬೇಡಿ. ಗ್ಯಾರಂಟಿಗಳು ಯಾರೇ ಸದಾಶಿವನಲ್ಲಿ ಕೂತ್ಕೊಂಡಿರೋ ಶ್ರೀಮಂತರಿಗಲ್ಲ, ಕಟು ಬಡವರಾಗಿರ್ತಕ್ಕಂಥ ಡಿ ಜಿ ಹಳ್ಳಿಯಲ್ಲೋ, ಕೆ ಜಿ ಹಳ್ಳಿಯಲ್ಲೋ, ಪುಲ್ಕೇಶ್ ನಗರದಲ್ಲೋ, ಸರ್ವಜ್ಞ ಇರ್ತಕ್ಕಂಥ ಅತಿ ಬಡವರಿಗೆ, ಗುಡ್ಡಗಾಡು ಪ್ರದೇಶದ ಅತಿ ಬಡವರಿಗೆ ಕೊಡ್ತಕ್ಕಂಥ ಗ್ಯಾರಂಟಿ ಕಾರ್ಯಕ್ರಮಗಳು ಸ್ವಾಮಿ. ಈ ಕಾರ್ಯಕ್ರಮಗಳ ಬಗ್ಗೆ ಅವಹೇಳನ ಮಾಡಬೇಡಿ. ನೀವು ಗ್ಯಾರಂಟಿಗಳನ್ನ ಟೀಕೆ ಮಾಡಿದಂತಕ್ಕದ್ದು ಕಾಂಗ್ರೆಸ್ನ ಗ್ಯಾರಂಟಿ ಅಂತ ಹೇಳ್ತೀವಿ. ಅಂದ್ರೆ ಎಲ್ಲರಿಗೂ ಸೇರಿರ್ತಕ್ಕಂಥದ್ದು ನಮ್ಮ ಪಕ್ಷ ಎಲ್ಲ ನಾಯಕರ ಗ್ಯಾರಂಟಿ. ಆದ್ರೆ ನಿಮ್ಮಲ್ಲಿ ಬಿಜೆಪಿಯ ಗ್ಯಾರಂಟಿ ಅಲ್ಲ, ಮೋದಿ ಸಾಹೇಬರ ಗ್ಯಾರಂಟಿ ಅಂತಂದಲ್ಲಿ ಏಕ ನೀವು ನೀವು ಸರ್ವಾಧಿಕಾರ ಧೋರಣೆ ಪ್ರತೀಕವಾಗಿರ್ತಕ್ಕಂಥ ಮೋದಿ ಗ್ಯಾರಂಟಿ ಅಂತ ಹೇಳ್ತೀರಲ್ರಿ, ನಿಮ್ಮ ಪಕ್ಷದ ಗ್ಯಾರಂಟಿ ಆಗಿರ್ಲಿಲ್ಲ ನಮ್ಮ ಮಾತು ಹೇಳ್ತೀನಿ.
ಸಾಕು ಸಾಕು,
ಕೊನೆಗೆ ಮುಗಿಸ್ತಾ ಇದ್ದೀನಿ ಸಭಾಪತಿಗಳೇ. ಹಾಗಾಗಿ ನಿಮ್ಮನ್ನ ಕೇಳಬೇಕು ಅಂದ್ರೆ ನಮಗೆ ಬರ್ಬೇಕಾ ಜಿ ಎಸ್ ಟಿ ಪಾಲಿರ್ಬೋದು, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಗೆ ಬರ್ಬೇಕಾ ಜಿ ಎಸ್ ಟಿ ಜೂನಿಂದ ಸ್ಟಾಪ್ ಮಾಡಿರ್ತಕ್ಕಂಥ ವಿಚಾರಗಳಿರ್ಬೋದು, ಮತ್ತು ಕಳೆದ ಐದು ವರ್ಷ ಸೆವೆಂಟೀನ್ ಏಯ್ಟೀನ್ ಇವತ್ತರೆಗೂ ಕೂಡ ಆಗಿರ್ತಕ್ಕಂಥ ಅನ್ಯಾಯದಲ್ಲಿ ಒಂದು ಲಕ್ಷ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳ ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡಬೇಕು ಅನ್ನೋ ಮನವಿ ಮಾಡ್ತೀನಿ.
ಮುಗಿಸಿ.
ಇನ್ನು ಕೊನೆಯಲ್ಲಿ ಒಂದು ಮಾತು ಹೇಳ್ಬೇಕು ಅಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಿಂದ ಆಯ್ಕೆ ಆಗೋಗಿರ್ತಕ್ಕಂಥ ಇಪ್ಪತ್ತಾರು ಸಹ ಸಂಸದರು ಒಂದು ದಿವಸ ಕೂಡ ನೀವು ಕರ್ನಾಟಕದ ಪರ ಮಾತಾಡೋದಿಲ್ಲ, ಆ ಮಹದಾಯಿ ಬಗ್ಗೆ ಮಾತಾಡೋದಿಲ್ಲ, ಕೃಷ್ಣಾ ಮೇಲ್ದಂಡೆ ಬಗ್ಗೆ ಮಾತಾಡೋದಿಲ್ಲ, ನೀರಾವರಿ ಯೋಜನೆಗಳ ಬಗ್ಗೆ ಮಾತಾಡೋದಿಲ್ಲ, ಅನ್ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತಾಡೋದಿಲ್ಲ. ಈ ದೇಶದಲ್ಲಿ ಹೇಳ್ತಾ ಇದ್ದೀನಿ, ನಲವತ್ತೈದು ವರ್ಷಗಳ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಯಾವ್ದಾದ್ರು ಇದ್ರೆ ಅದು ಯು ಅದು ಎನ್ ಡಿ ಎ ಸರ್ಕಾರದಲ್ಲಿ ಮಾತನ್ನು ಹೇಳ್ತಾ ಇದ್ದೀನಿ. ಒಂದು ಕಡೆ ನಿರುದ್ಯೋಗ ಜಾಸ್ತಿ ಆಗಿದೆ ಮತ್ತು ಬಡವರು ಶ್ರೀಮಂತರ ಅಂತರ ಜಾಸ್ತಿ ಆಗಿದೆ. ಈ ಎಲ್ಲರ ಸೆಂಟ್ರಲ್ಲಿ ಇರ್ತಕ್ಕಂಥ ಸ್ವಾಭಿಮಾನ ಬದುಕು ಕಟ್ಕೊಳ್ತಾ ಕನ್ನಡಿಗರಿಗೆ ಅವಮಾನ ಮಾಡ್ತಕ್ಕಂಥ ವಿಚಾರದಲ್ಲಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ಸರಿ ಇಲ್ಲ ಅನ್ನೋ ಮಾತು ಹೇಳ್ತೀನಿ.
ರೈಟ್ ರೈಟ್,
ಅದು ಒಂದೇ ಒಂದು ಹೇಳ್ತೀನಿ ಮಾನ್ಯ ಸುರೇಶ್, ಒಂದು ಒಂದು ಸೆಕೆಂಡ್, ಫಸ್ಟ್ ಟೈಮ್ ಬಂದಿರೋರ್ಗೆ ಒಂದು ಅವಕಾಶ ಕೊಟ್ಟಿದ್ರಿ, ಇನ್ನು ಎರಡು ನಿಮಿಷ ಸರ್, ಎರಡೇ ನಿಮಿಷ.
ಎಷ್ಟು ಸರಿ ಒಂದೊಂದು ಹೇಳ್ತೀರಿ? ಸಾಕು ಮುಗಿಸ್ರಿ. ಹಾಂ, ಮತ್ತೆ ನೋಡಾಕತ್ತೀರಿ ತೋರಿ. ಇಲ್ಲ, ಟೈಮ್ ಆಯ್ತು.
ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥ ಯಾರಾದ್ರೂ ಯಾರಾದ್ರೂ ಕನ್ನಡಿಗರ ಪರ ಧ್ವನಿ ಎತ್ತಿದ್ದೆ ಆದ್ರೆ ಅವ್ರನ್ನ ಗುಂಡಿಕ್ಕಿ ಕೊಲ್ಲಿ ಅಂತಕ್ಕಂಥದ್ದು ಎಷ್ಟು ಸರಿ ಅಂತ ಕೇಳ್ತೀನಿ.
ಇಲ್ಲ ಇಲ್ಲ ಇಲ್ಲ, ಟೈಮ್ ಮುಗೀತು.
ಗುಂಡಿಕ್ಕಿ ಕೊಲ್ಲು ಅಂತಕ್ಕಂಥದ್ದು ತಾಲಿಬಾನ್ ಕಲ್ಚರ್, ಆ ತಾಲಿಬಾನ್ ಕಲ್ಚರ್ ಎಲ್ಲ ಇಟ್ಕೋಬೇಡಿ, ಕರ್ನಾಟಕಕ್ಕೆ ಆಗೋದಿಲ್ಲ ಅನ್ನೋ ಮಾತು ಹೇಳ್ತೀನಿ. ನಾವು ಸರ್ವ ಜನಗಳ ಶಾಂತಿಯ ತೋಟ ಅಂತಕ್ಕಂಥದ್ದು ಆ ಭಾರತಾಂಬೆಯ ಮಗಳಾಗಿರ್ತಕ್ಕಂಥ ಕರ್ನಾಟಕದ ಮಾತೆಯನ್ನು ಬೆಳೆಸಲಿಕ್ಕೋಸ್ಕರ ನಿಮ್ಮ ಸಹಾಯ ಸಹಕಾರವನ್ನು ಕೊಡ್ತೀವಿ. ಇಂದಿನ ದಿನ ನಾನು ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯ ಸರ್ ಕೊಡ್ತಕ್ಕಂಥ ನಾಳೆ ಕೊಡ್ತಕ್ಕಂಥ ಬಜೆಟ್ ಇರ್ಬೋದು, ಕಳೆದ ಒಂಬತ್ತು ತಿಂಗಳಿಂದ ಕೊಟ್ಟಿದ್ದ ಬಜೆಟ್ ಕೇವಲ ಅಕೌಂಟೆಂಟ್ ನಾವು ಅವರು ಕಂಟಿನ್ಯೂಯೇಷನ್ ಆಫ್ their budget ಅಂತ ಹೇಳ್ತೀವಿ.
ರೈಟ್ Nagaraj
ಹಾಗಾಗಿ ಮುಂದಿನ ದಿನಗಳಲ್ಲಿ ನೀರಾವರಿಗೆ ಆಗ್ಬೋದು, ಬಡತನ ರೇಖೆಯಿಂದ ಇರ್ತಕ್ಕಂಥ ಜನಗಳ ಮೇಲೆತ್ತಕ್ಕ ಕೆಲಸ ಆಗ್ಬೋದು, ನಿರುದ್ಯೋಗ ಸಮಸ್ಯೆ ಆಗ್ಬೋದು, ರೈತರಾಗ್ಬೋದು, ಎಲ್ಲರಿಗೂ ಕೂಡ ನಾವು ಸಹಾಯ ಸಹಕಾರ ಮಾಡ್ತಕ್ಕಂಥ ಬಜೆಟ್ನ ಕೊಡ್ತೇವೆ.
ನಾಗರಾಜಣ್ಣ, ನಾಗರಾಜಣ್ಣ,
ಇಷ್ಟಾಗಿ ಹೇಳ್ಬೇಕು
ಏ
ಕೂಡಪ್ಪ.
ಅಂದ್ರೆ ನಾವು ನುಡಿದಂತೆ
ಏಯ್ ಶರವಣ್,
ಏ ನಾಗರಾಜಣ್ಣ,
ನಡ್ಕೊಂಡಿರ್ತಕ್ಕಂಥ
ಶರವಣ್, ಏಯ್ ಶರವಣ್, ಯಾಕೆ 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 ಕುತ್ಕೊಳ್ಳಿ, ಕುತ್ಕೊಳ್ಳಿ.
ನೀವ್ ಯಾಕ್ರಿ ಮಾತಾಡ್ತೀರಿ? ಸಭಾಪತಿಗಳಿದ್ದಾರೆ ನನ್ಗೆ ಹೇಳಕ್ಕೆ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಇವತ್ತು ನಾಳೆ ಕೊಡ್ತಾ ಬಜೆಟ್ ಇನ್ನು ಹತ್ತು ವರ್ಷಗಳ ಕಾಲ ನಾವೇ ಬಜೆಟ್ ಕೊಡ್ತಾ ಇದ್ದೀವಿ ಮಾತು ಹೇಳ್ತೀನಿ.
ನವೀನ್ ನವೀನ್ ನವೀನ್, ಆಯ್ತು ಆಯ್ತು, ಕ್ಲೋಸ್.
ಆ ಗ್ಯಾರಂಟಿ ನನಗಿದೆ, ಯಾಕಂದ್ರೆ ಕನ್ನಡಿಗರ ಮೇಲೆ ನಂಬಿಕೆ ಇದೆ ಅನ್ನೋ ಮಾತು ಹೇಳ್ತೀನಿ. ನಾವು ಕನ್ನಡಿಗ ಅಂದ್ರೆ ಈ ಹಿಂದೂ ಮುಸಲ್ಮಾನರು ಎಲ್ಲರೂ ಪ್ರೀತಿಯಿಂದ ಇರ್ತಕ್ಕಂಥ ಸರ್ವ ಜನಾಂಗ ಶಾಂತಿಯ ತೋಟವನ್ನು ಕಟ್ಟಲಿಕ್ಕೆ
ಏ ನಾಗರಾಜ್,
ಸನ್ಮಾನ್ಯ
ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಗಟ್ಟಿಯಾಗಿದೆ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ.
ರೇ ನಾಗರಾಜ್ ಸಾಕ್ರಿ, ಏನು ಬೆಲ್ಲಕ್ಕೆ?
ಹಾಗಾಗಿ ನಿಮ್ ಕೊನೆಗೆ ಅಂತ ಹೇಳ್ತೀನಿ ಸರ್, ನಾನು ಹೇಳ್ತಕ್ಕಂಥ ಇಷ್ಟೇ, ಇಪ್ಪತ್ತಾರು ಜನ ಎಂ ಪಿಗಳು ಯಾರಿದ್ದಾರೋ
ಸನ್ಮಾನ್ಯ
ಏ ನವೀನ್ ಮಾತಾಡೆ.
ಅದ್ರಲ್ಲಿ ಇತ್ತೀಚೆಗೆ ಪೇಪರಲ್ಲಿ ಓದಿದಾಗ.
ಸನ್ಮಾನ್ಯ
ನಾಲ್ಕು ಜನ
ಕಡ್ತಕ್ಕಾಗಲ್ಲ ನೋಡ ನೀನು.
ಸಭಾಪತಿಗಳೇ,
ಪಾರ್ಲಿಮೆಂಟ್ ಅಲ್ಲಿ ಬಾಯಿ ತೆಗ್ದಿಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕು ನಮ್ಗೆ.
ಸನ್ಮಾನ್ಯ ಸಭಾಪತಿಗಳೇ,
ನಮ್ ಕನ್ನಡಿಗರು ಅಂತ ಹೇಳಿ ಕುತ್ಕೊಳ್ತಾ ಬಾಯಿ ತೆಗಿಲ್ಲ ಅಂದ್ರೆ ಹೇಗೆ?
ಏ ನಾಗರಾಜ್ ಸಾಕ್ರಿ.
ಈ ರಾಜ್ಯದ ಪರವಾಗಿ ಹೋರಾಟ ಮಾಡ್ತಾ ಕೆಲಸವನ್ನ ನೀವು ಪಕ್ಷದವರು.
ಅವರ ತಮ್ಮ
ಮಾನ್ಯ ಸಭಾಪತಿಗಳೇ, ಎಂ ಪಿಗಳಿಲ್ಲ, ಸಂಸದರಿಲ್ಲ ಅವರನ್ನ ಡಿಫೆಂಡ್ ಮಾಡಕ್ಕೆ.
ಏ ಯಾರು ಕಡ್ತ ಹಾಕ್ಬೇಡ್ರಿ ಅವ್ರದ್ದು, ಕೊಡ್ರಿ ಮಾತಾಡ.
ಸಂಸದರನ್ನ ಆಕ್ಷೇಪ ಮಾಡಿದ್ರೆ ಅವ್ರು ಇಲ್ಲ ಡಿಫೆಂಡ್ ಮಾಡಕ್ಕೆ. ದಯಮಾಡಿ ಸಂಸದರ ಹೆಸರನ್ನ ತಗೋಬಾರ್ದು ಅಂತ.
ಆಯ್ತಮ್ಮ, ಆಯ್ತು ಆಯ್ತು.
ಸನ್ಮಾನ್ಯ.